Hi hello welcome back to Cooks Kitchen Recipes. ಇವತ್ತು ನಾನು ಹಳೇ ಕಾಲದಲ್ಲಿ ಎಲ್ಲ ಮಾಡ್ತಿದ್ದಂತಹ ಮೀನು ಸಾರು ಇದೆಯಲ್ಲ, ಮಾವಿನಕಾಯಿ ಎಲ್ಲ ಹಾಕಿ ಅದನ್ನು ಇವತ್ತು ಸುಲಭ ವಿಧಾನದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ನಾನಿಲ್ಲಿ ಮೊದಲು ಒಂದು ಪ್ಯಾನ್ಗೆ ಎರಡು ಚಮಚ ಆಗುವಷ್ಟು ಕೊತ್ತಂಬರಿ ಕಾಳು, ಅನಂತರ ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಅನಂತರ ಒಂದು ಸ್ವಲ್ಪ ಮೆಂತ್ಯಕಾಳು, ಅನಂತರ ಸ್ವಲ್ಪ ಸೋಂಕಾಳು, ಅನಂತರ ಒಂದು ಸ್ವಲ್ಪ ಓಂಕಾಳನ್ನ ಹಾಕ್ತಾ ಇದ್ದೀನಿ. ಸೊ ಓಂಕಾಳು ಮತ್ತು ಮೆಂತ್ಯಕಾಳು ಇದೆಯಲ್ಲ, ಇದರ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೋಬಾರ್ದು. ಸೊ ನಾನು ಯಾವ ಎಷ್ಟು ತೋರಿಸಿದ್ದೀನಿ ಅಷ್ಟೇ ಕ್ವಾಂಟಿಟಿಯಲ್ಲಿ ಹಾಕ್ಕೋಬೇಕು. ಇವಾಗ ಇದನ್ನು ಸ್ವಲ್ಪ ನಾವು ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಅಂದರೆ ಜಾಸ್ತಿ ಹೈ ಫ್ಲೇಮಲ್ಲಿ ಎಲ್ಲ ಇಟ್ಟು ಈ ಥರ ರೋಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಇಟ್ಟು ಇದನ್ನು ಸ್ವಲ್ಪ ರೋಸ್ಟ್ ಮಾಡಿದರೆ ಆಯಿತು. ಸ್ವಲ್ಪ ಬಿಸಿತಾಗಿ ನಮಗೆ ಒಂದು ಒಳ್ಳೆ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಒಂದು ಒಳ್ಳೆ ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಷ್ಟರ ತನಕ ನಾವು ಇದನ್ನು ಲೋ ಫ್ಲೇಮಲ್ಲೇ ಈ ರೀತಿ ಇದನ್ನು ರೋಸ್ಟ್ ಮಾಡ್ಕೋಬೇಕು. ಇವಾಗ ನೋಡಿದ್ರಲ್ಲ, ಇದು ಇವಾಗ ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ಇದನ್ನು ಪ್ಯಾನಿಂದ ನಾನು ತೆಗಿತಾ ಇದ್ದೀನಿ. ನಂತರ ಇವಾಗ ನೋಡಿ, ಒಂದು ಒಂದು ಕೈ ಹಿಡಿಯಾಗುವಷ್ಟು ನಾನಿಲ್ಲಿ ಮೆಣಸನ್ನು ತೆಗೆದುಕೊಂಡಿದ್ದೀನಿ, ಬಾಡಿಗೆ ಮೆಣಸು. ನಿಮಗೆ ಖಾರ ಕ್ವಾಂಟಿಟಿ ಕಡಿಮೆ ಬೇಕಂದರೆ ನೀವು ಕಡಿಮೆ ತೆಗೆದುಕೊಳ್ಳಿ. ಇವಾಗ ಇದೆಲ್ಲವನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕು. ಸೊ ಇವಾಗ ಚೆನ್ನಾಗಿ ಇದು ಗ್ರೈಂಡ್ ಆಗಿ ಆಗಿದೆಲ್ಲ. ಇವಾಗ ನಾನು ಇದಕ್ಕೆ ತೆಂಗಿನಕಾಯಿನ ಹಾಕಲಿಲ್ಲ, ಯಾಕಂದರೆ ಇವಾಗ ಒಂದು ನಾನು ನಿಮಗೆ ಟಿಪ್ಸ್ನ ಹೇಳ್ಕೊಡ್ತೀನಿ ನೋಡಿ. ಈ ಥರ ನಾವು ಮೆಣಸನ್ನು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ಆದ ನಂತರ ಇವಾಗ ಇದಕ್ಕೆ ತೆಂಗಿನಕಾಯಿಯ ಹಾಲನ್ನು ನಾವು ಹಾಕ್ಕೋಬೇಕು. ಇದು ನಮಗೆ ತುಂಬಾ ಸುಲಭ ಅಲ್ಲ, ತೆಂಗಿನಕಾಯಿ ಹಾಲನ್ನು ಹಾಕೋದಂದರೆ ಮಿಕ್ಸಿ ಜಾರಲ್ಲಿ ನಮಗೆ ನುಣ್ಣಗೆ ಗ್ರೈಂಡ್ ಆಗಿ ಸಿಗೋದಿಲ್ಲ ಮೀನು ಸಾರೆಲ್ಲ ಮಾಡಲಿಕ್ಕೆ. ಆದ ಕಾರಣ ನಾವು ಈ ರೀತಿ ಮೆಣಸನ್ನು ಗ್ರೈಂಡ್ ಮಾಡಿ ಆದ ನಂತರ ತೆಂಗಿನಕಾಯಿ ಹಾಲನ್ನು ಈ ರೀತಿ ಹಾಕ್ಕೋಬೇಕು. ಸೊ ನೋಡಿ, ನಾನು ಇದಕ್ಕೆ ಯಾವುದೇ ನೀರನ್ನು ಸೇರಿಸಲಿಲ್ಲ, ಅಂದರೆ ತೆಂಗಿನಕಾಯಿಯ ಹಾಲನ್ನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟನ್ನು ನೋಡ್ಕೊಂಡು ನಾವು ತೆಂಗಿನಕಾಯಿ ಹಾಲನ್ನು ಇದಕ್ಕೆ ಸೇರಿಸ್ಕೋಬೇಕು. ನನಗೆ ಮತ್ತೆ ಸ್ವಲ್ಪ ತಿಕ್ಕಂತ ಅನ್ನಿಸ್ತು, ಆದ ಕಾರಣ ಮತ್ತೆ ನಾನು ತೆಂಗಿನಕಾಯಿ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಅಂದರೆ ನನಗೆ ಎಷ್ಟು ಕನ್ಸಿಸ್ಟೆನ್ಸಿಗೆ ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಗೆ ನೋಡಿಕೊಂಡು ತೆಂಗಿನಕಾಯಿ ಹಾಲು ಹಾಕಿದರೆ ಆಯಿತು. ಆದರೆ ನೀರನ್ನು ನಾವು ಇದಕ್ಕೆ ಸೇರಿಸ್ಕೋಬಾರ್ದು. ಸೊ ತೆಂಗಿನಕಾಯಿ ಹಾಲು ಹಾಕಿದ ನಂತರ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ತಿಕ್ನೆಸ್ ಬೇಕಂತ ಹೇಳಿ. ಇವಾಗ ಇದಕ್ಕೆ ನಾನು ನೋಡಿ ಒಂದು ಈರುಳ್ಳಿ, ಆನಂತರ ಅರ್ಧ ಭಾಗದಷ್ಟು ಟೊಮೆಟೊ, ಆನಂತರ ಶುಂಠಿಯನ್ನು ಕಟ್ ಮಾಡಿ ಹಾಕಿದ್ದೀನಿ. ನಂತರ ಇದಕ್ಕೆ ಗ್ರೈಂಡ್ ಮಾಡುವಾಗ ಯಾವುದೇ ಹುಣಸೆ ಹಣ್ಣನ್ನು ನಾನು ಹಾಕಲಿಲ್ಲ. ಇವಾಗ ಇದಕ್ಕೆ ಕಾಯಿ, ಮಾವಿನ ಕಾಯಿ ಇದೆಯಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಮಾವಿನಕಾಯಿನ ಹಾಕಿ ಇವಾಗ ಗ್ಯಾಸ್ ಕೌಂಟರ್ ಟಾಪ್ ಮೇಲೆ, ಗ್ಯಾಸ್ ಮೇಲೆ ನಾವು ಇಟ್ಕೋಬೇಕು. ಇಟ್ಕೊಂಡು ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಉಂಟಲ್ಲ ನಮಗೆ ಹುಳಿಯ ಅಂಶ ನಮಗೆ ಈ ಮಾವಿನಕಾಯಿಯಲ್ಲಿ ಸಿಗ್ತದೆ, ತುಂಬಾ ಚೆನ್ನಾಗಿರ್ತದೆ. ಹಳೆ ಕಾಲದಲ್ಲೆಲ್ಲ ನಮಗೆ ಮಾಡಿ ಕೊಡ್ತಾಯಿದ್ರು ಈ ಥರ ಮಾವಿನಕಾಯಿ ಎಲ್ಲ ಹಾಕಿ, ತುಂಬಾ ಚೆನ್ನಾಗಿರ್ತದೆ, ವೆರೈಟಿ ಆಗಿರ್ತದೆ. ಸೊ ನನಗೆ ಸ್ವಲ್ಪ ತಿಕ್ಕಂತ ಅನ್ನಿಸ್ತು, ಅದಕ್ಕೆ ಮತ್ತೆ ಸ್ವಲ್ಪ ನಾನು ತೆಂಗಿನಕಾಯಿ ಹಾಲಿದೆಯಲ್ಲ ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಅಂತ ಹೇಳಿದರೆ ಮಸ್ಟಾಗಿ ಈ ಥರ ಒಮ್ಮೆ ಆದರೂ ನೀವು ಟ್ರೈ ಮಾಡಲಿಲ್ಲ ಅಂದರೆ ಈ ಥರ ಮೀನು ಸಾರನ್ನು ಮಾಡಿ ಟ್ರೈ ಮಾಡಿ ನೋಡಿ ಆಯಿತಾ, ತುಂಬಾ ಚೆನ್ನಾಗಿರ್ತದೆ. ಇವಾಗ ಇದಕ್ಕೆ ನಾನು ಬೇ ಕರಿಬೇವಿನ ಸೊಪ್ಪಿದೆಯಲ್ಲ ಅದನ್ನು ಹಾಕ್ತಾ ಇದ್ದೇನೆ. ಕುದಿಲಿಕ್ಕೆ ಬರುವಾಗ ಕರಿಬೇವಿನ ಸೊಪ್ಪನ್ನು ಹಾಕಬೇಕು, ಅವಾಗ ಒಂದು ಒಳ್ಳೆ ಘಮ ಘಮ ಅಂತ ಫ್ಲೇವರ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇವಾಗಲೇ ಒಂಥರ ಹಳೆ ಕಾಲದ ಒಂದು ಸ್ಮೆಲ್ ಇದೆಯಲ್ಲ ಮೀನು ಸಾರಿದು, ಆ ಥರ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ ಮಾವಿನಕಾಯಿ ಚೆನ್ನಾಗಿ ನಮಗೆ ಕುಕ್ ಆಗಬೇಕು. ಸೊ ಆದ ಕಾರಣ ಚೆನ್ನಾಗಿ ಈ ಗ್ರೇವಿ ಇದೆಯಲ್ಲ ಇದನ್ನು ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಚೆನ್ನಾಗಿ ಕುದಿಸಿದ ನಂತರವೇ ಇದಕ್ಕೆ ಮೀನನ್ನು ಹಾಕ್ಕೋಬೇಕು. ಅಷ್ಟು ಅದಕ್ಕಿಂತ ಮುಂಚೆ ಇದಕ್ಕೆ ಮೀನನ್ನು ಹಾಕಿ ನಾವು ಕುದಿಸ್ಕೋಬಾರ್ದು. ಚೆನ್ನಾಗಿ ಇವಾಗ ಮಾವಿನಕಾಯಿ ಹಾಕಲಿಲ್ಲ ಅಂದರೂ ನಾವು ಈ ಗ್ರೇವಿ ಇದೆಯಲ್ಲ ಇದನ್ನು ಚೆನ್ನಾಗಿ ನಾವು ಕುದಿಸ್ಕೋಬೇಕು. ಇವಾಗ ಇದು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಇದು ನೋಡಿ ನಾನು ಬೂತಾಯಿ ಮೀನಿದೆಯಲ್ಲ ಇದನ್ನು ಚೆನ್ನಾಗಿ ವಾಶ್ ಮಾಡಿ ಕ್ಲೀನ್ ಮಾಡಿ ತಂದಿದ್ದೀನಿ. ಸೊ ಇವಾಗ ಇದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದು ನಮಗೆ ಬೇಗನೆ ಕುಕ್ಕಾಗಿ ಸಿಗ್ತದಲ್ಲ, ಐದು ನಿಮಿಷದ ಒಳಗಡೆ ಈ ಮೀನು ಬೇಗನೆ ಕುಕ್ ಕುಕ್ಕಾಗಿ ಸಿಗ್ತದೆ. ಈ ಮೀನಿಗೆ ನಮಗೆ ತುಂಬಾ ಟೇಸ್ಟಿಯಾಗಿರುವಂಥದ್ದು ಈ ಬೂತಾಯಿ ಮೀನಿದೆಯಲ್ಲ, ಈ ಮೀನಿಗೆ ಮಾವಿನಕಾಯಿ ಹಾಕಿ ಮಾಡಿದರೆ ತುಂಬಾ ಚೆನ್ನಾಗಿರ್ತದೆ. ಈ ಬಾಂಗಡೆ ಮೀನಿಗಿಂತ ಈ ಬೂತಾಯಿ ಮೀನಿದೆಯಲ್ಲ ಇದಕ್ಕೆ ತುಂಬಾ ಚೆನ್ನಾಗಿ ಆಗ್ತದೆ. ಸೊ ಇವಾಗ ನಾನು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಕುಕ್ ಮಾಡ್ತಾ ಇದ್ದೀನಿ. ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸಿದರೆ ಸಾಕು, ಮೀನು ಗ್ರೇವಿ ಎಲ್ಲ ಒಟ್ಟಿಗೆ ಸೇರಿ ಒಂದು ಒಳ್ಳೆ ಘಮ ಘಮ ಅಂತ ಇವಾಗ ಸ್ಮೆಲ್ ಬರ್ತಾ ಇದೆ. ಸೊ ನೋಡಿದ್ರಲ್ಲ ಕುದಿಲಿಕ್ಕೆ ಇವಾಗ ಸ್ಟಾರ್ಟ್ ಆಯ್ತಲ್ಲ. ಇವಾಗ ಬೇಕಂದರೆ ನಿಮಗೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಏನು ಆ್ಯಡ್ ಮಾಡ್ತಾ ಇಲ್ಲ. ನೋಡಿ ಚೆನ್ನಾಗಿ ಮೀನೆಲ್ಲ ಯಾವ ರೀತಿ ಕುಕ್ಕಾಗಿ ಬಂದಿದೆ ಅಂತ ಹೇಳಿ ಮೀನು ಕಂಪ್ಲೀಟಾಗಿ ಕುಕ್ಕಾಗಿ ನಮಗೆ ಸಿಕ್ಕಿದೆ. ಇವಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ತೀನಿ. ಸೊ ನೋಡಿದ್ರಲ್ಲ ಅದ್ಭುತವಾದ ರುಚಿಯಲ್ಲಿ ಹಳೆ ಕಾಲದಲ್ಲಿ ಮಾಡುವಂಥ ರೆಸಿಪಿ ನಮಗೆ ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು ಯಾವ ರೀತಿ ಅಂತ ಹೇಳಿ. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೂ ನನ್ನ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ನನ್ನ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ.